ಇದು ಸುಕ್ಕ ಮಾಡಲಿಕ್ಕೆ ಬೇಯಿಸಿದ್ದೀನಿ. ಈಗ ಇದಿಷ್ಟು ಇಂಗ್ರೀಡಿಯೆಂಟ್ಸನ್ನು
ಪರೀಕ್ಷೆಯಲ್ಲಿ ಪಾಸ್ ಆದರೆ
ಗಡ್ಡೆ, ಎಂಥ ಗಡ್ಡೆ ಅಂತ ಗೊತ್ತಾ ನಿಮಗೆ? ವೇಸ್ಟ್ ಮಾಡಲಿಕ್ಕಿಲ್ಲ. ನೋಡಿ, ಬಸಳೆ ಬುಡಕ್ಕೆ ಹೀಗೆ ಹೊಂಡ.
ನೋಡು ಹೆಂಗ್ ಕೂತದೆ ಹೇಳಿ ಬಾಳೆ ಮರದ ಮೇಲೆ. Hi friends, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ. ನಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀವಿ. ನಾನು ಚಹಾ ಕುಡ್ದೆಲ್ಲ ಆಯಿತು ನಮ್ಮದು. ಹಾಗೆಯೇ ದಾದನ ಕಡೆಯವರೆಲ್ಲ ತಿರುಗಾಟಕ್ಕೆ ಹೋಗಿದ್ದಾರೆ, ಎಲ್ಲೋ ಏನೋ ಬೇರೆ ಬೇರೆ ಕೆಲಸ ಎಲ್ಲ ಇದೆ ಅಂತ. ನಾನು ಮತ್ತು ಅಮ್ಮೆಲ್ಲ ಮನೆ ಕಡೆನೇ ಇದ್ದೀವಿ. ಇವತ್ತಿನ ತಿಂಡಿಗೆ ಉಪ್ದೋಸೆ ಮಾಡಿದ್ವಿ. ಹಾಗೆ ಉಪ್ದೋಸೆ ಎಲ್ಲ ತಿನ್ಕೊಂಡು ಹಾಗೆ ಕೊಡೋ ಕೆಲಸ ಎಲ್ಲನೂ ಮಾಡಿ ಈಗ ನಾನು ಮೂರನೇ ಹಂತದ ಕೆಲಸಕ್ಕೆ ಬಂದಿದ್ದೀನಿ ಆಯಿತಾ, ತೋಟಕ್ಕೆ ಹಾಳೆ ಕಡಿಲಿಕ್ಕೆ. ಬೆಳಿಗ್ಗೆ ಒಂದನೇ ಹಂತದ ಕೆಲಸದಲ್ಲಿ ಏನಾಗ್ತದೆ ಅಂದರೆ, ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಅದಾದಮೇಲೆ ತಲೆ ಒರೆಸೋದು, ಬಟ್ಟೆ ತೊಳೆಯೋದು, ಚಹಾ ಮಾಡೋದು, ಈ ಥರದ್ದೆಲ್ಲ ಕೆಲಸ ಆಗ್ತದೆ. ಆಮೇಲೆ ಚಹಾ ಕುಡ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ಎರಡನೇ ಹಂತದ ಕೆಲಸ ಶುರು ಆಗ್ತದೆ. ಏನಂತಂದರೆ ಅಕ್ಕಚ್ಕೊಡೋದು, ಗಿಡಗಳಿಗೆ ನೀರು ಹಾಕೋದು, ಹೀಗೆ ಸುಮಾರಷ್ಟು ಕೆಲಸ ಎಲ್ಲ ಇರ್ತದೆ. ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ತಲೆ ಎಲ್ಲ ಬಾಚ್ಕೊಂಡು ಮೂರನೇ ಹಂತದ ಕೆಲಸವನ್ನ ಶುರು ಮಾಡೋದು. ಈಗ ತೋಟಕ್ಕೆ ಬಂದು ಒಂದ್ಸಾರಿ ಜಟ್ ಚೇಂಜ್ ಮಾಡಿ ಹಾಳಿ ಕಡ್ಕೊಂಡು ಹೋದರೆ ಇದು ಮೂರನೇ ಹಂತದ ಕೆಲಸ. ಅಂದರೆ ಒಂದು ಹನ್ನೊಂದುವರೆ ಅಷ್ಟೊತ್ತಿಗೆ ಜ್ಯೂಸ್ ಕೊಡೋ ಕುಡಿಯೋವರೆಗೂ. ಜ್ಯೂಸ್ ಕುಡ್ದಾದ ನಂತರ ನಾಲ್ಕನೇ ಹನ ಹಂತದ ಕೆಲಸ ಆಗ್ತದೆ. ಅದಾದ್ಮೇಲೆ ಹೀಗೆ ಸುಮಾರು ಹಂತ ಎಲ್ಲ ಇರ್ತದೆ ನಮ್ಮದು ರಾತ್ರಿ ಆಗೋ ತನಕ ಎಲ್ಲ. ಇನ್ಮೇಲಂತೂ ಹಾಳಿ ಕಡಿಯೋದು ಶುರುವಾಗ್ತದೆ. ಎರಡು ರೂಪಾಯಿಗೆ ಒಂದು ಹಾಳಿ ಅಂತ ಸೇಲ್ ಮಾಡ್ತೀವಿ ನಾವು. ಅವ್ರು ತಗೊಂಡು ಹೋದಾದ್ಮೇಲೆ ಅದಕ್ಕೂ ಡಬಲ್ ರೇಟಲ್ಲಿ ಸೇಲ್ ಮಾಡ್ತಾರೆ. ಆದರೆ ನಮಗೆ ಎಲ್ರಿಗೂ ಹಾಗೆ ನೋಡಿ, ರೈತರಿಗೆ ಯಾವತ್ತು ಬೆಳೆದಿದ್ದಕ್ಕೆ ಜಾಸ್ತಿ ಸಿಗೋದಿಲ್ಲ. ಏನಿದ್ರು ಮಧ್ಯವರ್ತಿಗಳೇ ಜಾಸ್ತಿ ಹಣ ತಿಂತಾರೆ. ಕಷ್ಟಪಟ್ಟು ಬೆಳೆಯೋರೊಬ್ಬರಾದರೆ ಆದರೆ ಬೇಳೆ ಬೇಯಿಸ್ಕೊಳ್ಳೋರೇ ಬೇರೆ ಇರ್ತಾರೆ ಅಲ್ವಾ. ಹೀಗೆ ರೈತರ ಪರಿಸ್ಥಿತಿ ಹಾಗೆ ಇರ್ತದೆ. ಹಾಗೆ ಇವತ್ತಿನ ವ್ಲೋಗ್ ನಿಮ್ಗೆ ಎಷ್ಟು ಖುಷಿ ಕೊಡುತ್ತೆ ಅಂತ ನೋಡೋಣ. Let's go.
ತೋಟದಿಂದ ಇಡೀ ತೋಟನ ಸುತ್ತಾಡಿ ಸೋಗೆ ಎಲ್ಲ ಎಳ್ಕೊಂಡು ಬಂದು ಇಲ್ಲೊಂದು ತೆಂಗಿನ ಮರಕ್ಕೆ ಸೋಗೆನೆಲ್ಲ ಕೊಚ್ಚಾಕಿ ಹಾಳಿ ಎಲ್ಲ ಕರ್ಕೊಂಡಾಯ್ತು. ಇನ್ನು ಹೊತ್ಕೊಂಡು ಹೋಗಿ ಮನೆಗೆ ಒಣಗಿಸ್ಬೇಕು, ಮತ್ತು ಉಂಬಳೆ ಎಲ್ಲ ಸಿಂಗಾರಿಗೆ ಹಾಕಬೇಕು. ಅದಾದ್ಮೇಲೆ ನಿಮ್ಗೊಂದು ಕೆಲವೊಂದು ಥಿಂಗ್ಸನ್ನು ತೋರಿಸ್ಲಿಕ್ಕೆ ಉಂಟು. ಏನಂತಂದರೆ ನೋಡಿ, ಇದು ಹಳೆ ತೆಂಗಿನ ಮರ ಸತ್ತೋಗಿರುವಂಥದ್ದು ಹೊಂಡ ಆಯ್ತಾ. ಇದ್ರಿ ಇನ್ನುವರೆಗೂ ಕೂಡ ಹಾಗೆ ಉಂಟು ನೋಡಿ. ಇದು ಹಳೇದೊಂದು ತೆಂಗಿನ ಮರ ಇಲ್ಲಿತ್ತು, ಇದು ಸತ್ತೋಗಿದೆ. ಈಗ ಇದರಲ್ಲೇ ನೋಡಿ ಕುಳಿ ಹೆಂಗೆ ಇದೆ ಅಂತ. ಅದರ ಬುಡ ಎಲ್ಲನೂ ಲಡ್ಡಾಗಿ ಈಗ ಈ ಥರ ಹೊಂಡ ಮಾತ್ರ ಉಂಟು ನೋಡಿ. ತೆಂಗಿನ ಮರ ಬೆಳೆದಿರುವಂಥದ್ದು ಇದು. ಇಷ್ಟು ಅಗಲ ಇತ್ತು ತೆಂಗಿನ ಮರ ಈ ಮಳೆಗಾಲದಲ್ಲೆಲ್ಲ. ಸತ್ತೋಗಿ ಒಂದು ಎರಡು ಮೂರು ವರ್ಷ ಆಯಿತು, ಈಗಲೂ ಹಾಗೆ ಇದೆ ನೋಡಿ ಇದು ಕುಳಿ. ಇದನ್ನು ಮುಚ್ಚಬೇಕು, ಇಲ್ಲಾಂತಂದರೆ ನಾವು ತೋಟದಲ್ಲೆಲ್ಲ ತಿರುಗಾಡುವಾಗ ಎಲ್ಲಾದರೂ ಇದರಲ್ಲಿ ಕಾಲೆಲ್ಲ ಬಿತ್ತು ಅಂತಂದರೆ ಮತ್ತೆ ಮುರ್ಕೊಳ್ಳುವಂಥ ಸಾಧ್ಯತೆ ಇರ್ತದೆ. ದಾದನ ಕಡೆಯವರು ಇದೆಲ್ಲ ಮುಚ್ಚಿ ಇದೆಲ್ಲ ಕೆಲಸ ಮಾಡ್ತಾರೆ. ಈಗ ಹೊಸದಾಗಿ ಈ ತೆಂಗಿನ ಗಿಡ ನೆಟ್ಟಿದ್ವಿ, ಇದೀಗ ಈಗ ಬೆಳೀತಾ ಉಂಟು ನೋಡಿ. ಇದು ಹಳೆಯದು ಹೊಂಡ ನೋಡಿ, ತೆಂಗಿನ ಮರ ಹೆಂಗೆ ಬೆಳೆದಿತ್ತು ಅಂತ.
ನೋಡಿ, ಇದು ಗಡ್ಡೆ, ಎಂಥ ಗಡ್ಡೆ ಅಂತ ಗೊತ್ತಾ ನಿಮಗೆ? ಕಾಡು ಅರಿಶಿನದ ಗಡ್ಡೆ ನೋಡಿ, ಗಿಡ ಎಲ್ಲ ಸತ್ತೋಗಿ ಈಗ ಗಡ್ಡೆ ಉಳಿತದೆ. ಈಗ ಇವಾಗಲೇ ಇದನ್ನು ಕಿತ್ತು ಪೌಡರ್ ಮಾಡ್ತಾರೆ ನೋಡಿ. ಇದು ವಾಂತಿ ಭೇದಿ ಇದಕ್ಕೆಲ್ಲ ಪರಮ ಔಷಧಿ ಇದು. ಜೀರ್ಣಕ್ರಿಯೆ ಸಮಸ್ಯೆ ಎಲ್ಲ ಆದರೆ ಈ ಗಡ್ಡೆಯ ಪೌಡರಿಂದ ಒಂದು ಅದನ್ನು ಕರಡ್ಕೊಂಡು ಅಂದರೆ ಬಿಸಿ ಮಾಡ್ಕೊಂಡು ಕುಡಿತಾರೆ. ಎಂಥ ಜ್ಯೂಸ್ ಥರನೋ ಅಥವಾ ಕುಡಿತಾರೆ ಕಾಯಿಸ್ಕೊಂಡು ಅದರ ಪೌಡ್ರನ್ನು. ಹಾಗೆ ಇದು ಹಂಗೆ ಕುಡಿದ್ರೆ ಇದು ಏನೇ ಆ ಥರ ಸಮಸ್ಯೆ ಇದ್ದರೂ ಕ್ಲಿಯರ್ ಆಗ್ತದೆ. ಇದು ಗಡ್ಡೆ ನೋಡಿ ತುಂಬ ಉಂಟು ಇಲ್ಲೆಲ್ಲ. ಈಗ ಇದನ್ನು ಸಂಕ್ರಾಂತಿ ಒಳಗಡೆಗೆ ಕಿತ್ತು ಪೌಡ್ರನ್ನು ಮಾಡಬೇಕು, ಇಲ್ಲಂತಂದರೆ ಆಮೇಲೆ ಮತ್ತೆ ಅದು ಚಿಗುರು ಬಿಡ್ತದೆ ನೀರು ಹಾಕಿದ್ದಕ್ಕೆ. ಮತ್ತು ಆರ್ ಆರ್ ಪೌಡ್ರ್ ಅಂತ ಹೇಳ್ತಾರೆ ನೋಡಿ, ಅದೇ ಥರದ್ದು ಇದು. ಆರ್ ಆರ್ ಅದೇ ಬೇರೆ, ಮತ್ತು ಇದು ಕಾಡು ಅರಿಶಿಣನೇ ಬೇರೆ.
ಮೂರನೇ ಹಂತದ ಕೆಲಸದಲ್ಲಿ ಈಗ ಜೆಟನ್ನು ಚೇಂಜ್ ಮಾಡಿ ಮಿಷನನ್ನು ಚಾಲು ಮಾಡಿ ಹೋದರೆ ಕಂಪ್ಲೀಟ್ ಆಗ್ತದೆ. ಈಗ ಮನೆಗೆ ಹೋಗಿ ಏನಾದರೂ ಜ್ಯೂಸ್ ಮಾಡಿ ಕುಡ್ಕೊಂಡು ನೆಕ್ಸ್ಟ್ ಹಂತದ ಕೆಲಸವನ್ನು ಶುರು ಮಾಡೋದು.
ಪಪ್ಪಾಯ ಹಣ್ಣನ್ನು ಈ ಥರ ಗೋಣಿಯಲ್ಲಿ ಮುಚ್ಚಿ ಇಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ಗೊತ್ತಾ ನೋಡಿ. ಆದರೆ ಇರೋದು ಮೂರೇ ಹಣ್ಣು. ಯಾಕೆ ಅಂತಂದರೆ ಮನೆಗೆಲ್ಲ ತುಂಬ ಜನ ಎಲ್ಲ ಬರ್ತಾಯಿದ್ರು, ಅವರಿಗೆಲ್ಲ ಹಣ್ಣನ್ನು ಕೊಯ್ದು ಕೊಟ್ವಿ. ಮತ್ತು ತಿಂದದಂದರೆ ತುಂಬ ಚೆನ್ನಾಗಿದೆ ಅಂತ ಕೆಲವೊಂದನ್ನು ತಕೊಂಡು ಕೂಡ ಹೋದ್ರು. ಈಗ ಮೂರು ಹಣ್ಣು ಉಂಟು. ಇದೀಗ ನಮಗೇನೆ ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ರೆಂಡ್ಸ್, ತುಂಬ ಟೇಸ್ಟಾಗಿದೆ, ಫ್ರೆಶ್ ಆಗಿರೋದು ಮತ್ತು ನ್ಯಾಚುರಲ್ ಆಗಿರೋದು ನೋಡಿ ತುಂಬ ರುಚಿ ಇರುತ್ತೆ. ಅಂಗಡಿಯಲ್ಲಿ ಸಿಗುವಂಥ ಪಪ್ಪಾಯಿ ತಿಂದರೆ ನಮಗಂತೂ ಅದು ಎಂಥದ್ದು ಟೇಸ್ಟೇ ಇಲ್ಲ ಅನ್ನೋ ಫೀಲ್ ಆಗ್ತದೆ. ಇದಂತೂ ತುಂಬ ಟೇಸ್ಟ್ ಪಪ್ಪಾಯ ಜ್ಯೂಸ್. ಏನಾದ್ರೂ ಪ್ರತಿದಿನ ಹಣ್ಣು ಇದನ್ನೆಲ್ಲ ಕಟ್ ಮಾಡ್ತೀವಿ ನೋಡಿ, ಅದನ್ನೆಲ್ಲ ವೇಸ್ಟ್ ಮಾಡಲಿಕ್ಕಿಲ್ಲ. ನೋಡಿ, ಬಸಳೆ ಬುಡಕ್ಕೆ ಹೀಗೆ ಹೊಂಡ ತೆಗಿಬೇಕಾ ಸ್ವಲ್ಪ, ಆದ್ಮೇಲೆ ಇದನ್ನೆಲ್ಲ ಹೀಗೆ ತೆಗೆದು ಹಾಕಬೇಕು. ಬೀಜ ಹಾಕೋದಿಲ್ಲ, ಬೀಜ ಸ್ವಲ್ಪ ಗಿಡ ಮಾಡೋದು, ಆಮೇಲೆ ಕೋಳಿಗೆ ಹಾಕೋದು, ಇದನ್ನೆಲ್ಲ ಕೋಳಿಗೆ ಹಾಕೋದು. ಸೊ ಈ ಥರ ಹಣ್ಣನ್ನು ಅಡಿ ಮಣ್ಣಿನ ಅಡಿಯಲ್ಲಿ ಹಾಕಿ ಅದರ ಮೇಲ್ಗಡೆಗೆ ಈ ಥರ ಮಣ್ಣನ್ನು ಮುಚ್ಚಬೇಕು. ಇದು ಒಳ್ಳೆ ಗೊಬ್ಬರ ಆಗ್ತದೆ ಅಂತ.
ಬಸಳೆಗೆಲ್ಲ ಮತ್ತು ನಾವು ಪದೇ ಪದೇ ಗೊಬ್ಬರ ಹಾಕಂತ ಇರಬೇಕು ಅನ್ನೋ ಕೆಲಸ ಇಲ್ಲ, ಇದೇ ಒಳ್ಳೆ ಗೊಬ್ಬರ ಆಗ್ತದೆ. ನೀವು ಈ ಟಿಪ್ಪನ್ನು ಫಾಲೋ ಮಾಡಿ ಆಯಿತಾ. ನೋಡಿ ನೋಡಿ ಎಷ್ಟು ದೊಡ್ಡ ದೊಡ್ಡ ಎಲೆ ಆಗಿದೆ ಅಂತ ಬಸಳೆ. ನೋಡಿ, ಈ ಬುಟ್ಟಿ ಸಮೇತ ಈ ಪ್ರಾಡಕ್ಟ್ ಸೇಲಿಗೆ ಉಂಟು. ನಿಮ್ಗೆ ಯಾರಾದರೂ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ ಆಯಿತಾ. ಇದು ತುಂಬ ಸ್ಪೆಷಲ್ ಪ್ರಾಡಕ್ಟ್. ಯಾಕೆಂತಂದರೆ ನೀವು ಎಲ್ಲಿಗಾದರೂ ಹೋಗ್ತೀರಿ ಅಂತಂದರೆ, ನೀವೇನಾದರೂ ಕೆಲಸ ಮಾಡ್ತೀರಿ ಅಂತಂದರೆ ನಿಮ್ಮ ಜೊತೆ ಎಲ್ಲ ಬರ್ತದೆ ಮಾತಾಡಿಸ್ತಾ. ಸೊ ತುಂಬ ಸ್ಪೆಷಲ್ ಪ್ರಾಡಕ್ಟ್. ನೀವೇ ನಮಗೆ ಹಣ ಕೊಡಬೇಕಂತಿಲ್ಲ, ಫ್ರೀಯಾಗೆ ಕೊಡ್ತೀವಿ. ಫ್ರೀ ಡೆಲಿವರಿ, ಫ್ರೀ ಕ್ಯಾಶ್ ಆಯಿತಾ. ಹಣ ಕೊಡಬೇಕಂತಿಲ್ಲ, ಫ್ರೀಯಾಗೇನೆ ಸೇಲ್ ಮಾಡ್ತೀವಿ. ನೋಡಿ, ಈ ಥರ ಎಲ್ಲ ನಿಮ್ಗೆ ಕಾಟ ಕೊಡ್ತಾ ಇರ್ತದೆ ಇದು ಪ್ರಾಡಕ್ಟು. ತುಂಬ ಚೆನ್ನಾಗಿದೆ. ಯಾರಿಗಾದರೂ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ತಿನ್ನು ತಿನ್ನು, ಎಂಜಾಯ್ ಮಾಡು.
ಬಾಯಿ ಕೊಂತು ಕಣ್
ಅದೇಯ ಅಲ್ಲಿ ಇಲ್ವೇನ ಪಾಪ. ಅಲ್ಲಿ ನೋಡೆ
ಕಣ್ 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 ಕಣ್
ನೋಡೆ ಏನು ಪಟ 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 ತಿಂತದೆ ಹೇಳಿ.
ಇಟ್ಟೆ ಬಾಯಿ ಕಾಲು ಮತ್ತೆ ತಿಂತದೆ.
ಒಂದು ಕೈಲಿ ತೇರೋದು ಮತ್ತೊಂದು ಕೈಲಿ ತಿನ್ನೋದು.
ಬಂತ
ನೋಡ, ಸೇಮ್ ಅಚ್ಚಿ ಅಪ್ಪು ಕೂತ್ಕೊ ತಿಂತಿದ್ದಂಗೆ ಮಾಡ್ತದೆ.
ಅದಿಟ್ಲ ಕಾಣ್ತದೆ.
ನೋಡೆ ನೋಡು ಹೆಂಗ್ ಕೂತದೆ ಹೇಳಿ ಬಾಳೆ ಮರದ ಮೇಲೆ.
ಕಣ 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 ಅದಿಟ್ಲ ಕಾಣ್ತದ ಅಂತ ಬಾಯ್ ಬಾಯ್ ಬಾಯಿಗೆ ಹಾಕೋದು ಕಣ.
ಹನಿ ಹೆದರಿಕೆ ಇದೆಯಾ ನೋಡಿ.
ಹ್ಮ್ ಲಾಯ್ಕ್ ಮಾಡಿ ತಿಂತದ ಕಂಬ ಬೂತಾರ ಅಂತ ಕಂಬಲ್ಲಿ ಇಟ್ಲ ಬರೀ ಕಾಣ್ತದ ತಿಂತದ.
ಬಾ.
ನೋಡಿ ಫ್ರೆಂಡ್ಸ್, ಮಂಗ ಬಾಳೆ ಮರದ ಮೇಲೆ ಕುತ್ಕೊಂಡು ಹೆಂಗೆ ಬಾಳೆಕಾಯಿ ತಿಂತಿತ್ತಲ್ವ, ಈಗ ಅದಕ್ಕೆ ತಿನ್ಲಿಕ್ಕೆ ಆಗ್ತಿಲ್ಲ ಅಂತೇಳಿ ಈ ಥರ ಚೀಲ ಹಾಕಿದ್ದೀನಿ ನೋಡಿ. ಸ್ವಲ್ಪ ಕಷ್ಟ ಆಗ್ತದೆ, ಈಸಿ ಒಂದೊಂದು ಕೆಲವೊಂದು ಈಸಿ ಆಗ್ತದೆ, ಕೆಲವೊಂದಕ್ಕೆ ತುಂಬ ಕಷ್ಟ ಆಗ್ತದೆ ಈ ಬಾಳೆಗೊನೆ ಚೀಲ ಹಾಕೋದು. ಸೊ ಟೋಟಲಿ ಏಳು ಬಾಳೆಗೊನೆಗೆ ಈ ಥರ ಚೀಲ ಹಾಕಿಟ್ಟಿದ್ದೀನಿ. ಇನ್ನು ಮಂಗ ಏನಾದರೂ ತಿಂದ್ಕೊಂಡು ಹೋಗ್ತದೆ ಇಲ್ವ ಅಂತ ಹೇಳಿ ಇದು ಪರೀಕ್ಷೆಯಲ್ಲಿ ಪಾಸಾದರೆ ತೋಟದಲ್ಲಿರೋ ಎಲ್ಲ ಬಾಳೆಗೊನೆಗೂ ಕೂಡ ಇದೇ ರೀತಿ ಚೀಲ ಹಾಕ್ತೀನಿ. ಇಲ್ಲ ಅಂತಂದರೆ ಏನಾದ್ರು ತಿಂದಿದ್ರೆ ಈ ಪ್ಲ್ಯಾನನ್ನು ಅಲ್ಲೇ ಫ್ಲಾಪ್ ಮಾಡ್ತೀನಿ. ನೋಡೋಣ, ಈಗ ಮಂಗ ಹೇಗೂ ಇಲ್ಲೇ ಇದೆ, ಬಂದು ಅದು ಹೇಗೆ ರಿಯಾಕ್ಟ್ ಮಾಡುತ್ತೆ ಅಂತ ಕಾಯ್ತೀನಿ, ಆಮೇಲೆ ನೋಡುವ. ಇವತ್ತು ಫ್ರೆಂಡ್ಸ್ ನಮ್ಮದು ತೆಂಗಿನಕಾಯಿ ಕೊಯ್ಲೆ ಇತ್ತು, ಅದೆಲ್ಲ ಮುಗೀತು. ಹಾಗೆಯೇ ಬೆಳಗ್ಗೆಯಿಂದ ತುಂಬ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸಿ ಈಗ ಅಡುಗೆನೂ ಆಗ್ತಾ ಬಂತು, ಊಟಕ್ಕೆ ಸಮಯ ಆಯಿತು.
ಕಾಯಿ ಕೊಯ್ಯುವರಿದ್ದಾರೆ ಅಂತೆಲ್ಲ ನಾನು ನೋಡಿ ಎಂಥದ್ದು ಬಜ್ಜಿ, ಬಟಾಟೆ ಬಜ್ಜಿಗೆಲ್ಲ ತಯಾರು ಮಾಡಿದ್ದೀನಿ. ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ, ತೆಂಗಿನ ಎಣ್ಣೆ. ಆಮೇಲೆ ಇದು ಮೊನ್ನೆ ನಾನು ಹೆಚ್ಚಿಟ್ಟಿದ್ನಲ್ಲ ಮರಗೆಣಸು, ಅದರದ್ದು ಸುಕ್ಕ ಮಾಡಲಿಕ್ಕೆ ಬೇಯಿಸಿದ್ದೀನಿ. ಈಗ ಇದಿಷ್ಟು ಇಂಗ್ರೀಡಿಯೆಂಟ್ಸನ್ನು ಹಾಕಬೇಕು. ತೆಂಗಿನಕಾಯಿ, ಈರುಳ್ಳಿ, ಮೆಣಸು ಈ ಥರದ್ದನ್ನೆಲ್ಲ ಹಾಕಿಬಿಡ್ತೀನಿ. ಸ್ವಲ್ಪ ನೀರುಂಟು, ಬೇಯುತ್ತೆ. ಉಪ್ಪೆಲ್ಲ ಹಾಕಿ ಬೇಯಿಸ್ಕೊಂಡಾಗಿದೆ. ಹೀಗೆ ಒಂದು ಸಿಂಪಲ್ ರೆಸಿಪಿ ಇದು. ಇದರದ್ದೆಲ್ಲ ಹೇಗೆ ಮಾಡಿದ್ರೂ ಟೇಸ್ಟಾಗಿರುತ್ತೆ. ಮತ್ತು ಸಿಂಪಲ್ಲಾಗೆ ಮಾಡಿದ್ದೀನಿ. ಬೇಯಿಸ್ಕೊಂಡು ತಿನ್ನೋ ಬದಲು ಈ ಥರ ಸ್ವಲ್ಪ ತೆಂಗಿನಕಾಯಿ, ಈರುಳ್ಳಿ, ಮೆಣಸೆಲ್ಲ ಹಾಕೋದ್ರಿಂದ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಅಷ್ಟೆ. ಅದಕ್ಕೆ ಒಗ್ಗರಣೆಲ್ಲ ಹಾಕಿ ಮಾಡ್ಬೋದು. ನಾನು ಸಿಂಪಲ್ಲಾಗೇ ಮಾಡಿದ್ದೀನಿ, ಅದಕ್ಕೆಲ್ಲ ಪುರ್ಸೊತ್ತಿಲ್ಲ ನನಗಿವಾಗ ಅಷ್ಟೆಲ್ಲ. ಇದಕ್ಕೆ ಏನು ಹೇಳಿ ವೈರಾಗ್ಯ ಮಾಡ್ತಿರೋದಕ್ಕೆ ಸಿಂಪಲ್ಲಾಗಿ ಮಾಡಿದ್ದು. ಒಂದು ಬಜ್ಜಿ ಆಗುತ್ತೆ ಊಟ ಆಮೇಲೆ.